ಬ್ರೆಜಿಲ್ನ ಜೋನಾಸ್ ಮಾಸೆಟ್ಟಿ ಅವರು ಆಧ್ಯಾತ್ಮಿಕ ಸಾಧನೆಯ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರು ವೇದಾಂತ ತತ್ವಶಾಸ್ತ್ರವನ್ನು ಬ್ರೆಜಿಲ್ನಲ್ಲಿಯೂ ಹಾಗೂ ಜಾಗತಿಕ ಮಟ್ಟದಲ್ಲಿ ಹರಡುವಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸಿದ್ದಾರೆ. ಜೋನಾಸ್ ಮಾಸೆಟ್ಟಿ ಅವರು ಬ್ರೆಜಿಲ್ನ ರಿಯೋಡಿ ಜನೈರೋದಲ್ಲಿ ಜನಿಸಿದರು. ಮೆಕ್ಯಾನಿಕಲ್ ಎಂಜಿನಿಯರಿಂಗ್ನಲ್ಲಿ ಪದವಿ ಪಡೆದ ಅವರು ಬ್ರೆಜಿಲ್ ಸೇನೆಯಲ್ಲಿ ಐದು ವರ್ಷ ಸೇವೆ ಸಲ್ಲಿಸಿದರು. ಆ ನಂತರ ಅವರು ಸ್ಟಾಕ್ ಮಾರ್ಕೆಟ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಆದರೆ ಜೀವನದಲ್ಲಿ ಅರ್ಥವಿಲ್ಲದ ಭಾವನೆ ಅನುಭವಿಸಿದ ಅವರು ವೇದಾಂತ ತತ್ವಶಾಸ್ತ್ರವನ್ನು ಅಧ್ಯಯನ ಮಾಡಲು ಭಾರತಕ್ಕೆ ಪ್ರಯಾಣಿಸಿದರು. ತಮಿಳುನಾಡಿನ ಕೊಯಮತ್ತೂರಿನ ಅರ್ಷ ವಿದ್ಯಾ ಗುರುಕುಲಂನಲ್ಲಿ ಸ್ವಾಮಿ ದಯಾನಂದ ಸರಸ್ವತಿಯವರ ಮಾರ್ಗದರ್ಶನದಲ್ಲಿ ಮೂರು ವರ್ಷಗಳ ಕಾಲ ವೇದಾಂತ ಅಧ್ಯಯನ ಮಾಡಿದರು. ಈ ಅಧ್ಯಯನದ ನಂತರ ಅವರು ಬ್ರೆಜಿಲ್ಗೆ ಮರಳಿ ಪೆಟ್ರೋಪೊಲಿಸ್ನಲ್ಲಿ ವಿಶ್ವವಿದ್ಯಾ ಗುರುಕುಲಂ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ಅಲ್ಲಿ ಅವರು ವೇದಾಂತ, ಸಂಸ್ಕೃತ, bagavatgeetha ಯ ಅಧ್ಯಾಪನ ಮಾಡುತ್ತಿದ್ದಾರೆ. ಅವರು ಆಚಾರ್ಯ ವಿಶ್ವನಾಥ್ ಎಂಬ ಆತ್ಮೀಯ ಹೆಸರಿನಿಂದ ಕೂಡ ಪರಿಚಿತರಾಗಿದ್ದಾರೆ. ಅವರ ಶಿಷ್ಯರು ಮತ್ತು ಅಭಿಮಾನಿಗಳು ಬ್ರೆಜಿಲ್ನಲ್ಲಿಯೂ ಹಾಗೂ ಇತರ ದೇಶಗಳಲ್ಲಿಯೂ ವೇದಾಂತದ ಅಧ್ಯಯನ ಮಾಡುತ್ತಿದ್ದಾರೆ. ಅವರು ತಮ್ಮ ಸಂಸ್ಥೆಯ ಮೂಲಕ ಆನ್ಲೈನ್ ಕೋರ್ಸ್ಗಳು, ಶಿಬಿರಗಳು ಮತ್ತು ಪ್ರಕಟಣೆಗಳ ಮೂಲಕ ವೇದಾಂತದ ಜ್ಞಾನವನ್ನು ಹರಡುತ್ತಿದ್ದಾರೆ. ಎರಡು ಸಾವಿರ ಇಪ್ಪತ್ತೈದರ ಮೇ ಇಪ್ಪತ್ತೇಳರಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಪದ್ಮಶ್ರೀ ಪ್ರಶಸ್ತಿಯನ್ನು ಸ್ವೀಕರಿಸಿದ ಅವರು ಧೋತಿ ಧರಿಸಿ, ತಿಲಕ ಧರಿಸಿ, ಪಾದರಕ್ಷೆಗಳಿಲ್ಲದೆ ವೇದಿಕೆಗೆ ಹತ್ತಿದ ದೃಶ್ಯ ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ಹರಡಿತು. ಈ ಪ್ರಶಸ್ತಿ ಅವರಿಗೆ ಮಾತ್ರವಲ್ಲದೆ ಬ್ರೆಜಿಲ್ನಲ್ಲಿ ವೇದಾಂತದ ಪರಂಪರೆಯನ್ನು ಮುಂದುವರಿಸುತ್ತಿರುವ ಎಲ್ಲರಿಗೂ ಗೌರವವಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಜೋನಾಸ್ ಮಾಸೆಟ್ಟಿ ಅವರ ಸಾಧನೆಗಳು ಭಾರತೀಯ ಸಂಸ್ಕೃತಿಯ ಜಾಗತಿಕ ಪ್ರಸಾರಕ್ಕೆ ಮಹತ್ವಪೂರ್ಣ ಕೊಡುಗೆ ನೀಡಿವೆ. ಧನ್ಯವಾದಗಳು.